ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಇದೇ ಎರಡನೇ ತಾರೀಕು ಗಾಂಧೀಜಿಯವರ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡಿದ್ರು. ಜಗತ್ತಿನಾದ್ಯಂತ ಮಾಡ್ತಾರೆ, ವಿಶೇಷ ಇಲ್ಲ. ಆದ್ರೆ ಇಲ್ಲಿ ಅದೇ ಮಟನ್ ಅಂಗಡಿಗಳು ಬಾಗಿಲಾಕಿದ್ವು, ಎಣ್ಣೆ ಅಂಗಡಿಗಳು ಬಾಗಿಲಾಕಿದ್ವು. ಗಾಂಧೀಜಿ ಬಗ್ಗೆ ಗಾಂಧಿ ಟೋಪಿ ಹಾಕೊಂಡು ಒಂದಷ್ಟು ಜನ ಗಾಂಧೀಜಿಯನ್ನ ಗುತ್ತಿಗೆ ತಗೊಂಡ ರೀತಿ ಮಾತಾಡೋಂಥ ಸಂಸ್ಥೆಗಳು, ಮಠಗಳು, ಗಾಂಧೀಜಿ ಹೆಸರು ಕಟ್ಟಿರೋ ಮಠಗಳು, ಗಾಂಧಿ ಭವನ, ಗಾಂಧಿ ಸ್ಮಾರಕ ನಿಧಿ ಅಂತ ಏನಿದೆಯಲ್ಲ, ಅಂದ್ರೆ ಗಾಂಧಿ ಹೆಸರಲ್ಲಿ ಕಟ್ಕೊಂಡಿರೋ ಈ ಗಾಂಧಿ ಭವನ ಒಂದ್ ರೀತಿ ಅದೊಂದು ಮಠ ಅದು. ಇವರೆಲ್ಲ ಒಂದು ಒಬ್ರಿಗೆ ಪ್ರೈಸ್ ಕೊಡ್ತಾರೆ ವರ್ಷ ವರ್ಷ, ಒಂದೊಂದ್ಸಲ ಅವ್ರಿಗೆ ಕೊಟ್ಕೊತಾ ಇರ್ತಾರೆ, ಇರ್ಲಿ. ಮತ್ತೆ ಈ ತರ ಗಾಂಧೀಜಿ ಬಗ್ಗೆ, ಗಾಂಧೀಜಿಯ ಸರಳತೆ, ಗಾಂಧಿ ಮತ್ತೆ ಸಹಬಾಳ್ವೆ, ಅಹಿಂಸೆ, ಖಾದಿ, ಚರಕ, ಈ ತರ ಒಂದಷ್ಟು ಚರಕ ಸುತ್ತಿ ಸುತ್ತಿ ಭಾಷಣ ಹೊಡಿತಾರೆ. ಮತ್ತೆ ಮುಗೀತು. ಮುಂದಿನ ವರ್ಷ ಅಕ್ಟೋಬರ್ ಎರಡಕ್ಕೋಸ್ಕರ ಕಾಯ್ತಾರೆ, ಸೇಮ್ ರಿಪೀಟ್ ಆಗ್ತಾ ಇರುತ್ತೆ. ಈ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕತ್ತಾರಲ್ಲ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡಾಗ ಒಂದಷ್ಟು ದಿವಸ ಎಂಥದ್ದು ಬಿಡಿ ಸೇದಲ್ಲ, ಎಣ್ಣೆ ಕುಡಿಯಲ್ಲ, ಅದು ಇದು ಮಾಡಲ್ಲ, ಪಾನ್ ಪರಾಗ ಹಾಕಲ್ಲ. ಅದಾದ್ಮೇಲೆ ಮಾಲೆ ತೆಗೆದ್ರೆ ಮತ್ತೆ ರಿಪೀಟ್ ಆಗ್ತಾ ಇರುತ್ತೆ. ಆ ಥರ ಇನ್ನೊಂದು ಒಂದು ವರ್ಗ ಇದು. ಇನ್ನೊಂದು ವರ್ಗ ಏನಪ್ಪಾ ಅಂದ್ರೆ, ಅದೇ ಗಾಂಧೀಜಿನ ಮತ್ತೆ ಏ ಇವನು ದೇಶದ್ರೋಹಿ, ಆ, ಇಂಡಿಯಾ ಪಾಕಿಸ್ತಾನ ಬೇರೆ ಮಾಡ್ಬಿಟ್ಟ, ಹುಡುಗಿರ ಮೇಲೆ ಕೈ ಹಾಕತ್ತಾ ಇದ್ದ.
ಗಾಂಧೀಜಿಯವರ ಅಸಹಾಯಕತೆ ಹಾಗೂ ರಸಿಕತೆ ಎರಡೂ ಕೂಡ ಸಿನಿಮಾದಲ್ಲಿ ಅತ್ಯಂತ ನೀಟಾಗಿ ತೋರಿಸಿದ್ದಾರೆ.
ಹೇಳಿ. ಆದರೆ ಸ್ವಾತಂತ್ರ್ಯ ಶಾಂತಿಯಿಂದ ಸಿಗ್ಲಿಲ್ಲ, ಬದಲಾಗಿ ರಕ್ತಪಾತದಿಂದ ಸಿಕ್ತು ಅಂತ ಹೇಳಿ ಈ ಸಿನಿಮಾವನ್ನು ನೋಡಿದಾಗ ನಮ್ಗೆ ಅರ್ಥ ಆಗತ್ತೆ.
ಬೋಲ್ಡೆಸ್ಟ್ ಸಿನಿಮಾ ಎವರ್ ಅಂತ ಅವರು ಪೋಸ್ಟರ್ಲಿ ಹಾಕೊಂಡಿದಾರಲ್ಲ, ಖಂಡಿತವಾಗಿಯೂ ಕೂಡ ಇದು ಬೋಲ್ಡೆಸ್ಟ್ ಸಿನಿಮಾನೇ. ಗಾಂಧೀಜಿಯವರ ಅಸಹಾಯಕತೆ ಹಾಗೂ ರಸಿಕತೆ ಎರಡೂ ಕೂಡ ಸಿನಿಮಾದಲ್ಲಿ ಅತ್ಯಂತ ನೀಟಾಗಿ ತೋರಿಸಿದ್ದಾರೆ.
ವರ್ಷ ಆಯಿತು, ಎಂಬತ್ತು ವರ್ಷ ಆದರೂ ನಾವು ಆವಾಗಿದ್ದಿದ್ದ ಪರಿಸ್ಥಿತಿಯಲ್ಲೇ ಈಗೂ ಇದ್ದೀವಲ್ಲ, ಏನು ಚೇಂಜ್ ಆಗಿದೆ? ಯಾವುದಕ್ಕೋಸ್ಕರ, ಯಾವ ಪುರುಷಾರ್ಥಕ್ಕೋಸ್ಕರ ಈ ಸ್ವಾತಂತ್ರ್ಯ ಅಂತ ಬಡ್ಕೊಂಡು ಗಳಿಸಿದ್ವಿ, ಅದನ್ನು ಉಳಿಸ್ಕೊಳಕ್ಕಾಗ್ತಿಲ್ಲ. ನಮ್ಮ ದೇಶದಲ್ಲಿ ನಮಗೆ ಹಿಂದೂಗಳಿಗೆ ನಮಗೆ ನೆಮ್ಮದಿಯಿಂದ ಇರೋಕ್ಕಾಗ್ತಿಲ್ಲ.
ಅರ್ಥ ಆಗಿಲ್ಲ ಅಂದ್ರೆ ನಮ್ಗೆ ಏನೇನೋ ಸ್ವಲ್ಪ ಅಲ್ಲಲ್ಲಿ ರೀಲ್ಸ್ ಸಿಕ್ಬಿಡ್ತೀವಿ, ಕತೆ ಕಟ್ಟಿ ಏನೋ ಹೇಳ್ಬಿಡ್ತಾರೆ, ಅದನ್ನೇ ನಂಬಿ ನಾವು ದಾರಿ ತಪ್ಪಿ ಬಿಡ್ತೀವಿ. ನಮ್ಮ ದೇಶದ ವಿರುದ್ಧನೇ, ನಮ್ಮ ಧರ್ಮದ ವಿರುದ್ಧನೇ ನಾವು ನಿಂತು ಬಿಡ್ತೀವಿ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು ಅಂದ್ರೆ ಈ ಚಲನಚಿತ್ರ ತಪ್ಪು.
ಗಾಂಧೀಜಿಯವರು ಈ ದೇಶಕ್ಕೆ ಮಾಡಿದ ಮೋಸಗಳು, ಅವರು ಮಾಡಿದ ಪ್ರಮಾದಗಳು, ನೆಹರುವಿಂದ ಏನೇನಾಯಿತು, ಜಿನ್ನಾದು ದುರಾಸೆ ಹೇಗಿತ್ತು, ಎಲ್ಲವನ್ನೂ ಕೂಡ ನಾವು ಪುಸ್ತಕದಲ್ಲಿ ಓದಿದ್ದೀವಿ. ಈಗಿನ ಜನಕ್ಕೆ ಪುಸ್ತಕ ಓದಕ್ಕೆ ಯಾವ ಪುಸ್ತಕ ಓದಬೇಕು ಅನ್ನೋದು ಗೊತ್ತಿರಲ್ಲ, ಹಾಗೆ ಸಮಯ ಇರಲ್ಲ. ಒಂದು ಮೂರು ಗಂಟೆ ಒಂದು ವಿಜುವಲ್ ಟ್ರೀಟ್ ಅಂತ ಕರೀತಾರಲ್ಲ,
ಧರ್ಮನ ನಾವು ರಕ್ಷಣೆ ಮಾಡಬೇಕು, ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಧರ್ಮೋ ರಕ್ಷತೆ ರಕ್ಷಿತಃ. ವಂದೇ ಮಾತರಂ, ಜೈ ಶ್ರೀರಾಮ್.
ಇದು ಭಾರತವನ್ನ ಅವರಪ್ಪನ ಮನೆ ಆಸ್ತಿ ಅನ್ಕೊಂಡು ತುಂಡು ಮಾಡಿ ಕೊಡ್ತಾರಲ್ಲ, ಆ ಕಾಲದ ಕತೆ ಅಂತ ಆಮೇಲೆ ಆಮೇಲೆ ಗೊತ್ತಾಯಿತು. ಆ ಕಾಲದಲ್ಲಿ ಬಂಗಾಲದ ಹಿಂದೂಗಳು ಏನೆಲ್ಲ ಅನುಭವಿಸಿದ್ದಾರೆ ಅನ್ನೋದನ್ನ ನೋಡಿದೆ.
ಅವತ್ತಿನ ಭಾರತದ ಪರಿಸ್ಥಿತಿಯು ಇವತ್ತಿನ ಭಾರತದ ಪರಿಸ್ಥಿತಿಯು ಒಂದೇ ಆಗಿದೆ. ಇದನ್ನು ಬದಲಾಯಿಸಬೇಕು ಅಂತ ಹೇಳಿದ್ರೆ ಅದು ನನ್ನ ನಿಮ್ಮಿಂದ ಮಾತ್ರ ಸಾಧ್ಯ.
ಸುಳ್ಳಾಗಿದ್ದಿದ್ರೆ ಅವರಿಗೆ ಸಂಬಂಧಪಟ್ಟವರು, ವಿಶೇಷವಾಗಿ ಕಾಂಗ್ರೆಸ್, ಮುಸ್ಲಿಂ ಲೀಗ್ ಹಾಗೆ ಎಂ ಕೆ ಗಾಂಧಿಯವರ ಕುಟುಂಬದ ತಳಿಗಳು ಯಾರಾದರೂ ಸ್ಟೇನ ತರ್ತಾ ಇದ್ರು. ಇದು ಇತಿಹಾಸ ಏನು ದಾಖಲಾಗಿದೆಯೋ ಅದರ ಸೋರ್ಸ್ ಮೇಲೆಯೇ ಇದೊಂದು ಸಿನಿಮಾ ರೆಡಿಯಾಗಿದೆ.
ಕೇಳಿಸ್ಕೊಂಡ್ರಲ್ವಾ? ಏನೋ ಗಾಂಧಿ ಕಾಮುಕ ಅಂತೆ, ಗಾಂಧಿ ದೇಶದ್ರೋಹಿ ಅಂತೆ, ದೇಶದ ಬ ಇಬ್ಬಾಗ ಮಾಡ್ಬಿಟ್ನಂತೆ, ಅಖಂಡ ಭಾರತ ಇತ್ತಂತೆ, ಮತ್ತೆ ಇವರು ಪಠ್ಯಪುಸ್ತಕ ತಪ್ಪು ತಪ್ಪು ಓದ್ಕೊಂಡ್ಬಿಟ್ಟಿರಂತೆ, ಆ ಎರಡೂವರೆ ಗಂಟೆ ಯಾವ್ದೋ ಕಿತ್ತೋಗಿರೋ ಸಿನಿಮಾದ್ರೆ ಎಲ್ಲ ತಿಳ್ಕೊಂಬಿಟ್ರಂತೆ ಇವರು. ಇರ್ಲಿ, ಅದೇನು ಅಂತ ನೋಡೋಣ. ಇದ್ರ ಮಧ್ಯೆ ನಂಗೆ ಬಹಳ ಖುಷಿ ಆಗೋದು, ಈ ವರ್ಷ ಗಾಂಧಿ ಜಯಂತಿಗೆ ಸೋಷಿಯಲ್ ಮೀಡಿಯಾ ಇರ್ಬೋದು, ಮತ್ತೊಂದು ಕಡೆ ಇರ್ಬೋದು, ಒಂದು ಹೊಸ ಬೆಳವಣಿಗೆ, ಒಂದು ರೀತಿ ಖುಷಿ ಆಗ್ತದೆ ನಮ್ಗೆ. ಇದ್ರ ನಡುವೆ ಈ ಯಾವ್ದೋ ಒಂದು ಕೆಟ್ಟ ಹುಳಗಳು ಮಾತಾಡ್ತಾ ಇದಾವಲ್ಲ, ಈ ಕೊಚ್ಚೆ ಗುಂಡಿಗಳ ನಡುವೆ ಸಹ ನಮ್ಗೆ ಖುಷಿ ಆಗಂತ ವಿಚಾರ, ಯುವ ಸಮುದಾಯ ಧಾಂಗು ಹಿಡ್ಕೊಂಡ್ ಬರ್ತಾ ಇದ್ದಾರೆ, ದಂಡಿಗಟ್ಲೆ ಬಂದು ಗಾಂಧೀಜಿ ಬಗ್ಗೆ ಬರೆಯಕ್ ಶುರು ಮಾಡಿದ್ರು, ಪಾಸಿಟಿವ್ ಮಾತಾಡಕ್ ಶುರು ಮಾಡ್ತಾ ಇದ್ದಾರೆ. ಯಾರ್ಯಾರು ಒಂದ್ ಕಾಲದಲ್ಲಿ ಗಾಂಧಿನ ಅಯ್ಯೋ ನಾವು ವಿರೋಧ ಮಾಡೋರು, ಇಲ್ಲ ಅಂದ್ರೆ ನಮ್ಗೆ ಯಾಕೆ ಅಂತ ಸುಮ್ಮನಿದ್ರು, ಅವ್ರು ಇವತ್ತು ದಿನ ದಿನದಲ್ಲಿ ಕುತ್ಕೊಂಡು ಪುಟ್ಗಟ್ಲೆ ಬರೆಯಕ್ ಶುರು ಮಾಡಿದ್ದಾರೆ. ಚಾಟ್ ಚೀಟಿ ಬಿಟ್ಕೊಂಡೆ ಬರೀತಾ ಇರ್ಬೋದು, ಬರೀಲಿ ಪರವಾಗಿಲ್ಲ, ಪುಟ್ಗಟ್ಟೆ ಇಟ್ಕೊಂಡ್ ಬರೀತಾವ್ರ ಫ್ರೆಂಡ್ಸ್, ಸರಿನಾ? ಯುವಕರು ಅದರಲ್ಲೂ ಸಹ. ಯಾಕೆಂದ್ರೆ ನಾವು ಕಳೆದ ವರ್ಷ ಹಲವಾರು ಕಡೆ ಸುತ್ತಾಡಿದ್ವಿ, ಗಾಂಧಿ ಕೆ ಕಮ್ಮಟಗಳು ಮಾಡಿದ್ವಿ, ಗಾಂಧಿ ಕೆಲಸ ಮಾಡಿದ್ವಿ, ನಮ್ಮ ಶಕ್ತಿ ಮೀರಿ ನಾವು ಮಾಡಿದ್ವಿ. ಒಂದ್ ನಾನೂರ ಐನೂರು ಜನ ಮಕ್ಕಳನ್ನ ಮೀಟ್ ಮಾಡಿದ್ವಿ. ಆ ಮಕ್ಳು ಏನೇನೋ ತಲೆ ಒಳಗಿತ್ತಿದೆ ತರ, ಅವರ ಮುಗ್ಧರು ಇದ್ರು, ಗೊಂದಲ ಇತ್ತು. ಅವರು ಆ ಗೊಂದಲ ಬಗೆಹರಿಸಿದ ಮೇಲೆ ಇವತ್ತು ಗಾಂಧಿನ ಎಷ್ಟು ಚೆನ್ನಾಗಿ ಬರಿತಾ ಇದಾರೆ, ಕಟ್ಕೊಡ್ತಾ ಇದಾರೆ ಅಂದ್ರೆ ಖುಷಿ ಆಗುತ್ತೆ. ಅವ್ರೇನು ಎಲ್ಲ ಗಾಂಧಿನ ಅರ್ಧ ಕುಡಿದ್ಬಿಟ್ರು ತಿಳ್ಕೊಂಬಿಟ್ರು ಅಂತ ಅಲ್ಲ, ಅವ್ರು ಆ ಪ್ರಯತ್ನ ಪಡ್ತಾವ್ರೆ, ಸತ್ಯ ಯಾವುದು ಅಂತ ತಿಳ್ಕೊಂಡು ಪ್ರಯತ್ನ ಪಡ್ತಾವ್ರೆ. ನಾನು ಪದೇ ಪದೇ ಹೇಳಿದಷ್ಟೇ, ಗಾಂಧಿ ಅಂತಲ್ಲ, ಅಂಬೇಡ್ಕರ್ ಅಂತಲ್ಲ, ಕುವೆಂಪು ಯಾರೇ ಆಗಲಿ, ನಾವು ಯಾರನ್ನೂ ಸಮರ್ಥನೆ ಮಾಡ್ಬೇಕಾಗಿಲ್ಲ, ನಾವು ಅವ್ರನ್ನ ಉಳಿಸ್ಬೇಕಾಗಿಲ್ಲ. ನಾವೇನು ಅಂಬೇಡ್ಕರ್ ಉಳಿಸ್ಬೇಕೇನ್ರಿ, ಗಾಂಧಿ ಉಳಿಸ್ಬೇಕಾ, ಬಸವಣ್ಣನ ಉಳಿಸ್ಬೇಕಾ? ಬೇಕಾಗಿಲ್ಲ. ಅವ್ರ ವಿಚಾರ ಸುಳ್ಳು ಹೇಳ್ಬಾರ್ದು ಅಷ್ಟೇ. ಯಾರನ್ನೂ ಸಮರ್ಥನೆ ಮಾಡೋದು ಬೇಡ, ಬಟ್ ಅವ್ರ ವಿಚಾರದ ಸುಳ್ಳು ಹೇಳ್ಬಾರ್ದು. ತಪ್ಪು ಮಾಡ್ರೆ ತಪ್ಪೆ, ಈ ವಿಚಾರ ತಪ್ಪು ಮಾಡಿದ್ದಾರೆ. ನಾವು ಉಳಿಸ ಅವ್ರಿಗೆ ಆಗೋಯ್ತು, ಅವ್ರು ಏನು ಅವ್ರ ಕಾಲ್ಗಟ್ಟಲ್ಲಿ ಮಾಡಬೇಕು ಮಾಡಿದ್ರು, ಹೊಂಟೋದ್ರು ಅವರು, ಇವಾಗಿಲ್ಲ. ನಾವು ಹೊಗಳಿದ್ರೆ ತೆಗ್ಲಿದ್ರೆ ನೀವು ಅವನ್ನ ದೇಶದ್ರೋಹಿನ ಬಿಟ್ಬಿಟ್ರೆ ಏನೂ ಆಗಲ್ಲ. ಆಕಾಶಕ್ಕೆ ಹೋದ್ರೆ ನಿಮ್ಮ ಮೇಲೆ ಹೆಂಜಲು ಬೀಳೋದು. ಆದ್ರೆ ಸುಳ್ಳು ಅಂತ ಹೇಳೋದು ಬೇಡ. ಅದಕ್ಕೆ ಹೇಳುದು, ಈ ಕೊಚ್ಚೆ ಗುಂಡಿಗಳ ನಡುವೆ ನಮ್ಗೆ ಆಶಾದಾಯಕ ಅಂದ್ರೆ ಅದ್ರ ಹೊಸ ಹುಡುಗರು, ಯಂಗ್ ಜನರೇಷನ್ ಇದೆಯಲ್ಲ, ಇವ್ರ ಗಾಂಧಿಯನ್ನ ಅರ್ಥ ಮಾಡ್ಕೊಳಕ್ ಶುರು ಮಾಡಿದ್ದಾರೆ. ಈ ವರ್ಷ ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಚೆನ್ನಾಗಿ ಬರೀತಾವ್ರೆ ಅಂದ್ರೆ ಬಹಳ ಖುಷಿ ಆಗುತ್ತೆ. ಆ ಒಂದ್ಸಲ ಏನಪ್ಪಾ ತೇಜಸ್ವಿ ಹೇಳ್ತಾರಲ್ಲ, ಈ ದೇಶಕ್ಕೆ ಭವಿಷ್ಯ ಇದೆಯಾ ಅಂತ ಹೇಳ್ಬಿಟ್ಟು. ಇಲ್ಲ, ನಾವು ನಿರಾಶೆ ಆಗೋದ್ ಬೇಡ, ಸೀನಿಕರಾಗೋದ್ ಬೇಡ, ಖಂಡಿತ ಇದೆ ಅನ್ಸುತ್ತೆ. ಬಹಳ ಚೆನ್ನಾಗಿ ಬರೆಯಕ್ ಶುರು ಮಾಡಿದೆ. ಸರಿ, ನನ್ನ ಮೂಲ ವಿಚಾರ ಅದಲ್ಲ ಇದ್ದಿದ್ದು. ನೋಡಿದ್ರಲ್ಲ, ಯಾವನ ಯಾವನ ಗಾಂಧಿನ ಆ ಕಾಮುಕ ಮತ್ತೊಂದು ಮುಗಿದು ಅಂತ ಹೇಳ್ತಾ ಇರ್ಬೇಕಾರೆ, ಗಾಂಧಿ ಹೆಸರಲ್ಲಿ ಗಾಂಧಿ ಭವನ ಕಟ್ಕೊಂಡಿರುವ ಸಂಸ್ಥೆಗಳು ಕಟ್ಕೊಂಡಿರೋರು, ಕೋಟ್ಯಾಂತರ ರೂಪಾಯಿ ಅನುದಾನ ತಗೊಳಂತರು ಏನ್ ಮಾಡ್ತಾ ಇದ್ದಾರೆ?
ನಿಮ್ಮಂಥವ್ರು ನೋಡೇನೆ ಗಾಂಧೀಜಿಯರ ಮೊಮ್ಮಗ ತುಷಾರ್ ಗಾಂಧಿ ಒಂದು ಪುಸ್ತಕ ಬರೀತಾರೆ, let's kill Gandhi ಅಂತ ಹೇಳ್ಬಿಟ್ಟು. ಮತ್ತೆ ಮತ್ತೆ ಗಾಂಧಿ ಕೊಲ್ಲೋದು. ಗೋಡ್ಸೆ ಜನವರಿ ಮೂವತ್ತು ನಲವತ್ತೆಂಟರಲ್ಲಿ ಕೊಂದ ಒಂದ್ಸಲ, ಆದ್ರೆ ಮತ್ತೆ ಮತ್ತೆ ಪ್ರತಿ ಸಲನೂ ಗಾಂಧಿಯನ್ನು ಕೊಲ್ತಾ ಇದ್ದಾರೆ ಕೊಲ್ತಾ ಇದ್ದಾರೆ. ಅವತ್ತಿನ ಬಹಳ ಜನ ನಾಯಕರುಗಳು, ಅವತ್ತಿನ ಕಾಂಗ್ರೆಸ್ ನಾಯಕರುಗಳಿಗೂ ಸಹ ಬದುಕಿರುವ ಗಾಂಧಿ ಅಂದ್ರೆ ಮಹಾತ್ಮ ಗಾಂಧಿ ತುಂಬಾ ಕಿರಿಕಿರಿ ಮಾಡ್ತಿದ್ರು, ಬೇಕಿರ್ಲಿಲ್ಲ. ಹುತಾತ್ಮ ಗಾಂಧಿ ಬೇಕಿತ್ತು ಅವ್ರಿಗೆ, ಓಟ್ ತಂದು ಕೊಡ್ತಾ ಇದ್ರು. ಬದುಕಿರೋದ ಗಾಂಧಿ ಪ್ರಶ್ನೆ ಮಾಡೋರು, ಉಪವಾಸ ಮಾಡೋರು, ಜನಪರ ನಿಲ್ತಾ ಇದ್ರು, ನಿಮ್ಮ ಆಡಳಿತಕ್ಕೆ ತೊಂದರೆ ಆಗ್ತಾ ಇತ್ತು, ಕಿರಿಕಿರಿ ಆಗ್ತಾ ಇತ್ತು. ಅದೇ ಹುತಾತ್ಮ ಗಾಂಧಿ ಆದ್ರೆ ಫೋಟೋ ಮಾತಾಡಲ್ಲ, ಫೋಟೋ ಅಲ್ವಾ, ಓಟ್ ತಂದು ಕೊಡ್ತಾ ಇತ್ತು, ಅಧಿಕಾರ ಕೊಡ್ತಾ ಇತ್ತು. ನೀವು ಗಾಂಧಿ ಹೆಸರು ಮೋಜು ಮಸ್ತಿ ಮಾಡ್ತಾ ಇದ್ರಿ. ಇವತ್ತಿಗೂ ಅದೇ ಆಗ್ತಾ ಇರೋದು. ನೋಡಲ್ಲ, ಮೊನ್ನೆ ಇಪ್ಪತ್ನಾಲ್ಕಕ್ಕೆ ಬೆಳಗಾವಿ ಬಂದು ನೂರು ವರ್ಷ ಆಯ್ತು ಗಾಂಧಿ ಅಂತೇಳಿ ಎಷ್ಟು ಖರ್ಚು ಮಾಡಿದ್ರಿ, ಅದು ಏನಾಯ್ತು, ಮುಂದಕ್ಕೇನು ಹಾಳು ಬಿದ್ದೋಗ್ಲಿ. ಗಾಂಧಿ ಹೆಸರಲ್ಲಿ ಗಾಂಧಿ ಸ್ಮಾರಕ ನಿಧಿ ಅಂತ ಕರ್ನಾಟಕದಲ್ಲಿ ಗೊತ್ತಿದೆಯಲ್ಲ, ಬಹಳ ದೊಡ್ಡ ಬೆಂಗಳೂರು ಸೆಂಟ್ರಲ್ ಅಲ್ಲಿ ಶಿವಾನಂದ ಸ್ಟೋರ್ ಹತ್ರ ಶಿವಾನಂದ ಸರ್ಕಲ್ ಇದೆಯಲ್ಲ, ಅಲ್ಲಿ ಒಂದು ಗಾಂಧಿ ಭವನ ಅಂತ ಕಟ್ಟಿದ್ದಾರೆ. ಏನ್ ಮಾಡ್ತಾರೆ ಗಾಂಧಿ ಭವನದವರು? ಇನ್ನು ಕೇಳಿಸ್ಕೊಂಡ್ರಲ್ಲ ಎಂತೆಂತ ಮಾತಾಡಿದ್ರು. ಮತ್ತೆ ಇನ್ನೊಂದಷ್ಟು ಜನ ನಾವು ಕಮ್ಮಟಗಳು ಮಾಡೋ ನಂಬಿ ಬಂದಿದ್ದು, ಗಾಂಧಿ ಕೊಂದ್ರೆ ಯಾರಪ್ಪ ಅಂದ್ರೆ ಕೆಲವು ಹುಡುಗರು ಅದೇ ಮುಸ್ಲಿಮ್ರು ಸರ್, ಸಾವಿರ ಸರ್ ಕೊಂದಿದ್ದು. ಅದು ಈ ಮಹಾನುಭಾವರು ಕೇಳಿಸ್ಕೊಂಡಿದ್ದಾರೆ, ಇವ್ರಿಗೇನು ಅನ್ಸಿಲ್ಲ, ಆಶ್ಚರ್ಯ ಆಗಿಲ್ಲ. ಮತ್ ನೀವೇನ್ ಮಾಡ್ತಾ ಇದ್ರ ನೋಡಿ, ಗಾಂಧಿ ಬಗ್ಗೆ ಸಿನಿಮಾಗಳ ತಕ್ಕೊಂಡು ಕೆಟ್ಟ ಕೆಟ್ಟದಾಗೆ ಸುಳ್ಳು ಸುಳ್ಳು ಹಬ್ಬಿಸ್ಕೊಂಡು ಈ ಸಂಘಿಗಳು, ದೇಶದ್ರೋಹಿ ಸಾವಕರ ವಂಶಸ್ಥರೆಲ್ಲ ಬಾಯಿ ಬಂದು ಮಾತಾಡ್ತಾ ಇರ್ಬೇಕಾರೆ ನೀವುಗಳೇನ್ ಮಾಡ್ತಾ ಇದ್ರಿ ಗಾಂಧಿ ಭವನದಲ್ಲಿ? ಎಲ್ಲ ನೂರೈವತ್ತು ವರ್ಷ ಗಾಂಧಿ ಹೆಸರಲ್ಲಿ ಒಳ್ಳೆ ಸಮುದಾಯ ಭವನ ತರ ಮದುವೆ ಛತ್ರ ಮಾಡ್ಕೊಂಡು ಬಾಡಿಗೆ ಕೊಡ್ತಾರಲ್ಲ, ಬಾಡಿಗೆ ಕೊಡ್ಕೊಂಡು ಆರಾಮಾಗಿದ್ರ. ಅಲ್ಲಿ ಪುಸ್ತಕಗಳೆಲ್ಲ ಧೂಳು ತಿಂತಾವೆ, ತುಕ್ಕಿಡಿತಾ ಇದಾವೆ. ಇವತ್ತು ಹೊಸ ಹೊಸ ಅಂದ್ರೆ ಟೆಕ್ನಾಲಜಿಗೆ ತೆರ್ಕೊಂಡಿಲ್ಲ ಅಂದ್ರೆ, ಅಪ್ಡೇಟ್ ಆಗಿಲ್ಲ ಅಂದ್ರೆ ಯಾರೂ ಉಳಿಯಲ್ಲ. ಗಾಂಧಿ ತಲುಪ್ಸೋ ಬಗೆ ಹೇಗೆ? ಗಾಂಧಿ ಕುತ್ಕೊಂಡು ಮನೆ ಅಂತದ್ದು ದೇವಸ್ಥಾನ ಕಟ್ಕೊಂಡು ಮಠ ಕಟ್ಕೊಂಡು ಕೂತಿದ್ದ? ಹೇ, ಇಡೀ ದೇಶ ಸುತ್ತಿದ, ಹಳ್ಳಿ ಹಳ್ಳಿ ಸುತ್ತಿದ, ಹಳ್ಳಹಳ್ಳಿ ಸುತ್ತಿದ, ಸಂಘಟನೆ ಮಾಡ್ದ, ಕಟ್ಟಿದ. ಆಮೇಲೆ ಬರೀ ಸ್ವತಂತ್ರ ಹೋರಾಟಕ್ಕಿಂತ ಧ್ವನಿ ಇಲ್ಲ. ಬಹಳ ದೊಡ್ಡ ಗಾಂಧೀಜಿಯ ಈ ಕೊಡುಗೆ ಏನ್ ಗೊತ್ತಾ? ಕೆಲವ್ರು ಹೇಳ್ತಾರಲ್ಲ ಇವಾಗ, ಅಖಂಡ ಭಾರತ ಬೇರೆ ಮಾಡ್ಬಿಟ್ಟ, ಪಾಕಿಸ್ತಾನ ಗಾಂಧಿಯಿಂದ ಆಯ್ತು ಹೊಡೆದಾಕ್ಬಿಟ್ರು. ಅಯ್ಯೋ ಕಿತ್ತೋದ್ ನನ್ನ ಮಕ್ಕಳ, ಮೂವತ್ತೆಂಟರಲ್ಲಿ ಗಾಂಧಿ ಬಗ್ಗೆ ಹತ್ಯೆ ಹತ್ಯೆ ಮಾಡಕ್ ಪ್ರಯತ್ನ ಪಟ್ರಲ್ಲ, ಅವಾಗ ಯಾವ ಇಂಡಿಯಾ ಪಾಕಿಸ್ತಾನ ಅಂತಿತ್ತು? ದೇಶ ವಿಜ ವಿಭಜನೆ ಕಾನ್ಸೆಪ್ಟ್ ಇರಲಿಲ್ಲ, ಅವತ್ತೇ ಹತ್ಯೆ ಮಾಡಕ್ ಹೋದ್ರಿ? ಸುಳ್ಳು ಹೇಳ್ತಾರೆ ಜನಗಳಿಗೆ. ಅಷ್ಟಕ್ಕೂ ಬಹಳ ಪ್ರಮುಖವಾಗಿ ಈ ದೇಶವನ್ನ ಭಾರತ ಅಂತ ಒಂದು ಒಂದು ವಿನ್ಯಾಸ ಮಾಡಿದ್ದು, ಒಂದು ಚೌಕಟ್ಟಿ ತಂದಿದ್ದೆ ಗಾಂಧಿ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ದಕ್ಷಿಣ ಆಫ್ರಿಕಾದಿಂದ ಬಂದಾಗ ಇಲ್ಲಿ ದೇಶ ಎಲ್ರಿ ಇತ್ತು? ಇಲ್ಲಿ ಮಣ್ಣಂಗಟ್ಟಿ ಇತ್ತು. ಐನೂರ ಅರವತ್ತು ಸಂಸ್ಥಾನಗಳಿದ್ರು. ಒಬ್ಬೊಬ್ಬ ರಾಜ, ಒಬ್ಬ ಪಾಳೆಗಾರ ರಾಜ ಅವನವನೇ ಆಡಳಿತ ಮಾಡ್ತಿದ್ದ. ಬ್ರಿಟಿಷರಿಗೆ ಗುಲಾಮ್ಗಿರಿ ಮಾಡ್ತಿದ್ರು, ಅವ್ರು ಶರಣಾಗಿದ್ರು, ಅವ್ರು ಕೊಟ್ಟ ಅಷ್ಟಷ್ಟು ಭಿಕ್ಷೆ ತಿನ್ಕೊಂಡಿದ್ರು ಇವರೆಲ್ಲ.
ಮತ್ತು ಮೋಜು ಮಸ್ತಿ ಮಾಡ್ಕೊಂಡಿದ್ರು ಇವರು, ಮೋಜು ಮಸ್ತಿ ಮಾಡ್ಕೊಂಡಿದ್ದರು. ಸೇವೆ ಮನೋಭಾವನೆ ಇರಲಿಲ್ಲ ಇವ್ರಿಗೆ, ದೇಶ ಅಂತ ಇರ್ಲಿಲ್ಲ ಇದು. ಗಾಂಧಿ ಬಂದು ಇಡೀ ದೇಶಾದ್ಯಂತ ಸುತ್ತಿ ದುನಿಲ್ದವ್ರು, ಈ ಕಾರ್ಮಿಕರು, ರೈತರು ಇವರೆಲ್ಲ ಏನ್ ಸಂಘಟನೆ ಹೋರಾಟ ಮಾಡ್ತಿದ್ರಾ, ಇವ್ರನ್ನ ಕಟ್ಟಿದ. ಅದು ಬಿಹಾರಕ್ಕೆ ಹೋದ, ಚಂಪಾರಣ್ ಅದು ನೀಲಿ ಬೆಳೆಗಾರರು ಇದ್ರಲ್ಲ ರೈತರನ್ನ, ಅವ್ರನ್ನ ಕಟ್ತಾ, ಕಾರ್ಮಿಕರನ್ನ ಕಟ್ತಾ, ಮಹಿಳೆಯರನ್ನ ಎಲ್ಲರನ್ನು ಚಳವಳಿ ಧುಮುಕ್ಬೋದು ಮಾಡ್ದ. ಈ ಅಸಂಘಟಿತ ಕಾರ್ಯ ಕಾರ್ಮಿಕರು ಜನ ಅಂತಾರಲ್ಲ, ದುನಿಲಿದವರು, ಇವರಿಗೆ ನಾಯಕತ್ವ ಕೊಟ್ಟ ಗಾಂಧಿ. ದೇಶ ಕಟ್ಟಿದ್ದೇ ಗಾಂಧಿ. ಅದಕ್ಕಿಂತ ಮುಂಚೆ ದೇಶ ಅಂತ ಮಣ್ಣಂಗಟ್ಟಿ ಇತ್ತಿದು, ಎಲ್ಲಿತ್ತಿದು? ಕತೆ ಹೊಡಿತಾರೆ, ಅಖಂಡ ಭಾರತ ಇತ್ತೆ, ಪಾಕಿಸ್ತಾನ ಬೇರೆ ಮಾಡ್ಬಿಟ್ಟಂತೆ. ಮೂವತ್ತೆಂಟರ ಗಾಂಧಿ ಕೊಲೆ ಮಾಡಕ್ ಪ್ರಯತ್ನ ಪಟ್ರಲ್ಲಪ್ಪ, ಅವಾಗ ಎಲ್ಲಿತ್ತು ಪಾಕಿಸ್ತಾನ ಪರಿಕಲ್ಪನೆ? ಎಷ್ಟೆಲ್ಲ ಪ್ರಯತ್ನ ಪಟ್ರಿ, ಅಯೋಗ್ಯರ ಸುಳ್ಳು ಹೇಳ್ತೀರಾ? ಇಷ್ಟೆಲ್ಲ ಕೇಳಿಸ್ಕೊಂಡು ಗಾಂಧಿ ಬಂದರು ನೀವು ಕತ್ತೆ ಅಲ್ಲುಚ್ಚಿದ್ರ, ನೀವು ಏನ್ರಿ ಮಾಡ್ತಾ ಇದ್ರ ನೀವು? ನಿಮ್ ನಿಮ್ಮ ವೈಯಕ್ತಿಕ ತೆವಲು ಶೋಕಿಗೋಸ್ಕರ ಗಾಂಧಿ ಭವನ ಇಟ್ಕೊಂಡಿದ್ರ ನೀವು? ಅವ್ನು ಹೇಳ್ತಾನೆ ಗಾಂಧಿ ಕಾಮುಕ ಅಂತ, ಕೇಸಾಕ್ರಿ, ಸರ್ಕಾರ ಮಾಡ್ಬೇಕಾಯ್ತು. ನಾಚಿಕೆಟ್ಟವ್ರು, ದರಿದ್ರದವ್ರು ನೀವೆಲ್ಲ. ಮತ್ತೆ ಗಾಂಧಿ ಭವನ ಏನ್ ಮಾಡ್ತೀರಾ? ಹೋಗಯ್ಯ ಸುಪ್ರೀಂ ಕೋರ್ಟ್ಗೆ ತಗೊಬನ್ನಿ. ಯಾವನೇ ಅವನ್ಗ ಒಬ್ಬ ದೇಶದ ರಾಷ್ಟ್ರಪಿತನ ಬಗ್ಗೆ, ಸ್ವತಂತ್ರ ತಂದುಕೊಟ್ಟ ಮಹಾನ್ ವ್ಯಕ್ತಿ ಬಗ್ಗೆ, ಜಗತ್ತು ಮೆಚ್ಚುವ ಗಾಂಧಿ ಬಗ್ಗೆ ಒಬ್ಬ ಕಾಮುಕ ಅಂದ್ರೆ ಬಾಯಿ ಬಂದ ದೇಶದ್ರೋಹಿಯಿಂದ ಮಾತಾಡ್ತಾ ಇದ್ರೆ ಅಣುಕು ಪ್ರದರ್ಶನ ಮಾಡ್ತಾರೆ ಗಾಂಧಿನ. ಏನ್ ಮಾಡ್ತಾ ಇದ್ರೆ ನೀವು ಕುತ್ಕೊಂಡು? ನಿಮ್ಗೆ ಗೊತ್ತೇ ಅಲ್ವಾ? ಏ, ಹೊಸ ತಲೆಮಾರನ್ನ ಎಷ್ಟೇ ಇಟ್ಕೊಂಡಿದ್ರಿ ನೀವಲ್ಲಿ. ತುಂಬಾ ಜನ ಬೇರೆ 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 ಸಾಹಿತ್ಯನ ಅದನ್ನೆಲ್ಲ ಬುಕ್ ಎಂಥದ್ದು ನಿಮ್ಗೆ ವಾಯ್ಸಲ್ಲಿ ಆಡಿಯೋ ಮಾಡ್ತಾ ಆಡಿಯೋ ಬುಕ್ ಮಾಡ್ತಾ ಇದ್ದಾರೆ, ಜನಕ್ಕೆ ತಲುಪಿಸ್ತಾ ಇದ್ದಾರೆ, ಕಮ್ಮಟಗಳು ಮಾಡ್ತಾ ಇದ್ದಾರೆ. ನೀವೇನ್ ಮಾಡ್ತಾ ಇದ್ರ? ಬರೀ ಗಾಂಧಿ ಬಂದಲ್ಲಿ ಕೂತು ಎಷ್ಟು ಗಾಂಧಿ ಸಂಬಂಧಪಟ್ಟಂಗೆ ಏನ್ ಕಾರ್ಯಕ್ರಮ ಮಾಡ್ತಾ ಇದ್ರಪ್ಪ? ನಿಮ್ ಹೊಸ ಆಲೋಚನೆ ಎಷ್ಟು ಜನ ಇದ್ರಲ್ಲಿ? ಸರ್ಕಾರಿ ಅಧಿಕಾರಿಗಳನ್ನ, ಸರ್ಕಾರದಲ್ಲಿ ಇನ್ನೂ ಸೇವೆ ಮಾಡ್ತಾ ಇರೋರನ್ನ, ಸೇವೆನ ಸಂಬಳ ಸಂಬಳ ತಗೊಂಡು ಕೆಲಸ ಮಾಡ್ತಾ ಇರೋರನ್ನ ನೀವ್ ಯಾಕೆ ಮೆಂಬರ್ ಮಾಡ್ಕೊಂಡಿದ್ರ? ಅವ್ರೇನ್ ಮಾಡ್ತಾರೆ ಇಲ್ಲಿ? ಅಲ್ಲಿ ಸಂಬಳ ತಗೋತಾರೆ, ಇಲ್ಲೇನ್ ಮಾಡ್ತಾರೆ ಅವರು? ಅವ್ರು ಯಾವ ಕಮ್ಮಟ ಮಾಡ್ತಾರೆ ನಿಮ್ಗೆ? ಮತ್ ನೀವು ಸ್ವಲ್ಪ ಶ್ರೀಮಂತರೆಲ್ಲ ಸೇರ್ಕೊಂಡು ದುಡ್ಡಿದ್ದರು ನಿಮ್ಗೆ ಒಂದು ವಿಶ್ರಾಂತಿ ತಾಣ ಬೇಕಲ್ವ ಅಲ್ಲಿ? ದೊಡ್ಡ ದೊಡ್ಡ ಸಾಹಿತಿಗಳು ಇವರೆಲ್ಲ. ಹೊಸ ತಲೆಮಾರಿನವ್ರನ್ನ ಹೊಸದಾಗಿ ಆಲೋಚನೆ ಮಾಡೋ ಎಷ್ಟು ಜನ ಇಟ್ಕೊಂಡಿದ್ರ? ನಾನ್ ಕೇಳದಿಷ್ಟೇ, ಇಂಥ ಕಲುಷಿತ ವಾತಾವರಣದಲ್ಲಿ ಗಾಂಧಿ ಹೀನಾಮಾನ ಬೈಯೋ ಪರಿಸ್ಥಿತಿಯಲ್ಲಿ ಅವ್ರ ಕ್ರಮ ತಗೊಳ್ಳೋದು ಮತ್ತು ಯುವ ಜನಾಂಗ ಗಾಂಧಿಯನ್ನು ತಲುಪಿಸೋ ಕೆಲಸ ಏನ್ ಮಾಡ್ತಾ ಇದ್ರಿ ನೀವು? ಒಂದ್ ತೋರಿಸಿ ನೋಡೋಣ. ಮತ್ ನೀವ್ ಯಾಕಿದ್ರಿ ನೀವು? ಮುಚ್ಚಿರಿ ಗಾಂಧಿ ಮಗನ ಭವನನ, ಅದೇನ್ ಚಿತ್ರನ ಮದುವೆ ಬಾಡಿಗೆ ಕೊಟ್ಕೊಂಡು ನಿಮ್ಗೆ ಕೋಟಿಗಟ್ಟಲೆ ಬರುತ್ತೆ, ನಾವು ತೆಗೆದು ತೋರಿಸ್ತೀವಿ ಬೇಕಾರೆಲ್ಲ ದಾಖಲೆ ಸಮೇತ. ಅದಕ್ಕೆ ಹೇಳಿದ್ದು ತುಷಾರ್ ಗಾಂಧಿ, ಮತ್ತೆ ಮತ್ತೆ ಗಾಂಧಿ ಕೊಲ್ತಾವ್ರಿ ಪಾಪಿಗಳು, ಮತ್ತೆ ಮತ್ತೆ ಕೊಲ್ತಾವ್ರ ಅಂತ ಹೇಳ್ಬಿಟ್ಟು. ಏನಿಲ್ಲ, ಈ ರಿಟೈರ್ಡ್ ಆಗಿರೋರು ಅವ್ರು ಇವರು ಕೂತ್ಕೊಂಡು ಒಂದಷ್ಟು ಇವರೇ ಯಾರಿಗೂ ಬಿಡ್ದಂಗೆ, ಏನ್ ನಿಮ್ ತಾತನ ಮನೆ ಆಸ್ತಿ ಮಾಡ್ಕೊಂಡಿದ್ರ, ಅದನ್ನ ಆಸ್ತಿ ಮಾಡ್ಕೊಂಡಿದ್ರೇನ್ರಿ? ನಮಗೆ ಕೇಳುವ ಎಲ್ಲ ಅಧಿಕಾರ ಇದಕ್ಕೆ ನಾವು ಆ ಕೆಲಸ ಮಾಡಿದ್ವಿ, ನಮ್ಮ ಶಕ್ತಿ ಮೀರಿ ಗಾಂಧಿ ಕೆಲಸ ಮಾಡಿದ್ವಿ. ನಾನು ಮುಂದೆ ಹೇಳ್ತಾ ಹೋಗ್ತೀನಿ, ದಯವಿಟ್ಟು ಯಾಕೆ ಗಾಂಧಿ ಕೊಂದ್ರು ಅಂತ ಹೇಳಿ ಕಾಮೆಂಟ್ ಹಾಕಿ. ಆಮೇಲೆ ಖಂಡಿತ ಇದು ಸರಣಿ ಮಾಡೋಣ, ಸರಣಿ ವಿಡಿಯೋಗಳು ಮಾಡೋಣ, ಇದನ್ನ ಚರ್ಚೆ ಮಾಡೋಣ, ಎಲ್ಲ ಮೂಲಕ್ಕೆ ಹೋಗಿ ಮಾತಾಡೋಣ, ಎಲ್ಲದಕ್ಕೂ ಉತ್ತರ ಕೊಡೋಣ.
ಸುಭಾಷ್ ಚಂದ್ರ ವಿಚಾರದಲ್ಲಿ, ಭಗತ್ ಸಿಂಗ್ ವಿಚಾರದಲ್ಲಿ, ವಲ್ಲಭಾಯ್ ಪಟೇಲ್ ವಿಚಾರದಲ್ಲಿ ಇರ್ಬೋದು ನೀವು ಮಾತಾಡೋದು. ಆ ಲಾಲ್ ಬಾಲ್ ಪಾಲ್ ಅಂತಿದ್ರಲ್ಲ, ಇವ್ರು ಯಾವ ಮಹಾನ್ ದೇಶಭಕ್ತರು ಅದನ್ನು ನೋಡೋಣ, ಇವ್ನು ಯಾವನ ಸಾವರ್ಕರ್ ಅವನ್ನೇನು ನೋಡೋಣ, ಸಂಘಿಗಳು ನೋಡೋಣ. ಮತ್ತೆ ಗಾಂಧಿ ಹತ್ಯೆ ತಪ್ಪಿಸ್ಬೋದಾಗಿತ್ತು ನೀವು ಅಂತ ಕೇಳಿದ್ದು ತುಷಾರ್ ಗಾಂಧಿ. ಹುತಾತ್ಮ ಗಾಂಧಿ ಇವ್ರು ಲಾಭ ತರ್ತಾ ಇದ್ರು, ಬದುಕಿರುವ ಮಹಾತ್ಮ ಗಾಂಧಿ ಇವ್ರಿಗೆ ಕಿರಿಕಿರಿ ಆಗ್ತಾ ಇದ್ರು ಅಂತ ಹೇಳಿ. ಮುಂದೆ ಹಲವಾರು ವಿಚಾರಗಳನ್ನ ಗಾಂಧಿಗೆ ಸಂಬಂಧಪಟ್ಟಂಗೆ ಇವ್ರು ಕಟ್ಟಿರೋ ಸುಳ್ಳುಗಳನ್ನ ನಾವೇನು ಏನೋ ಗಾಂಧಿ ಬಗ್ಗೆ ಸುಳ್ಳು ಸುಳ್ಳು ಹೇಳ್ಕೊಂಡು ಉಬ್ಬಿಸ್ಬಿಟ್ಟು ಮೆರೆಸ್ಬೇಕಾಗಿಲ್ಲ. ಇರೋ ವಿಚಾರನ ಹೇಳೋಣ, ತಪ್ಪಿದ್ರೆ ತಪ್ಪೆ, ಜನ ಒಪ್ಕೊಳ್ಳಿ. ನಮಸ್ಕಾರ.